ಹಾಯ್ ಹಲೋ, ಇವತ್ತಿನ ವಿಡಿಯೋ ಮೂಲಕ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿ ಅನ್ನೋದು ಶೇರ್ ಮಾಡ್ತಾ ಇದ್ದೀನಿ. ಇನ್ಸ್ಟೆಂಟಾಗಿ ಸಬ್ಬಕ್ಕಿಯಿಂದ ಯಾವ ಥರ ಇಡ್ಲಿ ಮಾಡೋದು ಅಂತ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಕೊನೆವರೆಗೂ ಸ್ಕಿಪ್ ಮಾಡಿದರೆ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ಬ್ರೇಕ್ಫಾಸ್ಟ್ಗೆ, ಲಂಚ್ಗೆ ಯಾವುದಕ್ಕಾದ್ರೂ ಪರವಾಗಿಲ್ಲ, ಸಖತ್ ಟೇಸ್ಟಿಯಾಗಿರುತ್ತೆ. ಇನ್ಸ್ಟೆಂಟಾಗಿ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಈಸಿ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಫಸ್ಟ್ ಆದರೆ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಫಸ್ಟ್ ಆದರೆ ಒಂದು ಬೌಲ್ ತೊಗೊಂಡು ಅದಕ್ಕೆ ಒಂದು ಕಪ್ ಆಗುವಷ್ಟು ಸಬ್ಬಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಈ ಥರ ಚಿಕ್ಕದಾಗಿರೋ ಸಬ್ಬಕ್ಕಿನ ಸೇರಿಸ್ಕೋಬೇಕು. ದೊಡ್ಡ ಸೇರಿಸ್ಕೊಂಬಿಟ್ರೆ ಏನಾಗುತ್ತೆ ಅಂದರೆ ಅದು ಫುಲ್ ನುಣ್ಣಗಾಗ್ಬಿಡುತ್ತೆ. ಆವಾಗ ನಮಗೆ ಇಡ್ಲಿ ಅನ್ನೋದು ತುಂಬ ಚೆನ್ನಾಗಿ ಬರಲ್ಲ. ಚಿಕ್ಕದಾಗಿರೋದೇ ಸೇರಿಸ್ಕೊಂಡು ಅದನ್ನು ಒಂದು ಎರಡು ಸತಿ ಕ್ಲೀನಾಗಿ ವಾಶ್ ಮಾಡಿಕೊಂಡು ಒಂದು ಸ್ವಲ್ಪ ಅದನ್ನು ಸಬ್ಬಕ್ಕಿ ಮುಣ್ಗೋಷ್ಟು ನೀರು ಹಾಕಿದ್ರೆ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಓವರ್ ನೈಟ್ ಅನ್ನೋದು ಇದು ನೆನೆಸ್ಬೇಕಾಗುತ್ತೆ. ಅದಕ್ಕೆ ಇದು ಓವರ್ ನೈಟ್ ಅದು ದೊಡ್ಡದೇನಾದರೂ ನೆನೆಸಿದೀವಿ ಅಂದರೆ ಅದು ಮೆತ್ತಗಾಗ್ಬಿಡುತ್ತೆ, ಇಡ್ಲಿನೂ ಚೆನ್ನಾಗಿ ಬರಲ್ಲ. ಈ ಥರದ್ದಾದರೆ ಏನೂ ಆಗೋದಿಲ್ಲ. ನಾನು ಬೆಳಗ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಯಾ ಹೆಂಗಿತ್ತು ಅದೇ ಥರ ಐತೆ. ಒಂದು ಸ್ವಲ್ಪ ಉಬ್ಬೈತೆ ಅಷ್ಟೇ. ಇದಕ್ಕೆ ನಾವು ಅದು ಯಾವ ಕಪ್ಪಲ್ಲಿ ನಾವು ಸಬ್ಬಕ್ಕಿ ತಗೊಂಡಿದ್ದೀವೋ ಅದೇ ಕಪ್ಪಲ್ಲಿ ಚಿಕ್ಕದು ಜೀರೋ ಸೈಜ್ ರವೆ ಅಂತ ಬರುತ್ತೆ. ಆ ರವೆ ಅನ್ನೋದು ಒಂದು ಕಪ್ ಅನ್ನೋದು ಹಾಕ್ಕೋತಾ ಇದ್ದೀನಿ. ತುಂಬಾ ನುಣ್ಣಗಿರುತ್ತೆ ಇದು. ಇದು ಈ ಥರ ರವೆ ಸಿಗಿಲ್ಲ ಅಂದರೆ ಸೂಜಿ ರವೆ ಬರುತ್ತಲ್ಲ, ಅದು ಮಿಕ್ಸಿಗೆ ಹಾಕ್ಕೊಂಡು ಹಾಕ್ಕೋಬೋದು. ಅದೇ ಕಪ್ಪಲ್ಲಿ ಗಟ್ಟಿ ಮೊಸರು ಅನ್ನೋದು ಒಂದು ಕಪ್ಪನ್ನು ತೊಗೊಂಡಿದ್ದೀನಿ. ಒಂದು ಕಪ್ಪು ಸಬ್ಬಕ್ಕಿ ತೊಗೊಂಡಿರೋದು, ಒಂದು ಕಪ್ಪು ರವೆ, ಒಂದು ಕಪ್ಪು ಮೊಸರು ತಗೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಮತ್ತು ಒಂದು ಕಪ್ಪು ನೀರನ್ನೋದು ಸೇರಿಸ್ಕೋಬೇಕಾಗುತ್ತೆ. ಎಲ್ಲ ಒಂದೊಂದು ಕಪ್ಪು ಮೆಜರ್ಮೆಂಟ್ ಕರೆಕ್ಟಾಗಿ ಸರೋಗುತ್ತೆ. ಇದಕ್ಕೆ ಮೆಜರ್ಮೆಂಟ್ ಅನ್ನೋದು ಇದು ಮುಖ್ಯ. ಇದರಲ್ಲಿ ಒಂದು ಸ್ವಲ್ಪ ಜ ಗಟ್ಟಿ ಆದ್ರೂ ಚೆನ್ನಾಗಿ ಬರಲ್ಲ, ಸ್ವಲ್ಪ ನೀರಾದ್ರೂ ಚೆನ್ನಾಗಿ ಬರಲ್ಲ. ನೋಡಿಕೊಂಡು ನೀರನ್ನೋದು ಸೇರಿಸ್ಕೋಬೇಕಾಗುತ್ತೆ. ಇದೊಂದು ಸತಿ ಕ್ಲೀನಾಗಿ ಕಲಿಸ್ಕೊಂಬಿಟ್ಟು ಇನ್ನೊಂದು ಕಪ್ಪಾಗುವಷ್ಟು ನಾನು ಮೊಸರು ಯಾವ ತೊಗೊಂಡಿದ್ವೋ ಅದೇ ಕಪ್ಪಲ್ಲಿ ನಾನು ಒಂದು ಒಂದು ಕಪ್ಪಾಗೋಷ್ಟು ನೀರು ತೊಗೊಂಡಿದ್ದೀನಿ. ಒಂದು ಅರ್ಧ ಹಾಕ್ಕೊಂಡಿದ್ದೀನಿ. ಅರ್ಧ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು. ಕ್ಲೀನಾಗಿ ಕಲಿಸ್ಕೊಂಬಿಟ್ಮೇಲೆ ನೋಡಿ ಇನ್ನೂ ಒಂದು ಸ್ವಲ್ಪ, ಯಾಕಂದರೆ ನಾವು ರವೆ ಹಾಕಿರ್ತೀವಲ್ಲ ಅದಕ್ಕೆ ಒಂದು ಸ್ವಲ್ಪ ಗಟ್ಟಿಯಾಗುತ್ತೆ. ಅದು ನೆಂದ ಮೇಲೆ ಫುಲ್ ಗಟ್ಟಿಯಾಗುತ್ತೆ. ನಾವು ಆಲ್ರೆಡಿ ಇನ್ನು ಅರ್ಧ ಉಳಿಸ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ಇನ್ನೊಂದು ಸತಿ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷವರೆಗೂ ನಾವು ಹಂಗೆ ಇಡಬೇಕಾಗುತ್ತೆ. ಇದಕ್ಕೆ ಸೋಡಾ ಆ ಥರ ಏನೂ ಆಗ್ತಾಯಿಲ್ಲ. ಒಂದು ಹದಿನೈದು ನಿಮಿಷ ಹಂಗೆ ಇಟ್ಬಿಡೋಣ. ಅಷ್ಟೊತ್ತಿಗೆ ಅದಕ್ಕೆ ಚಟ್ನಿ ಅನ್ನೋದು ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ ತೊಗೊಂಡು ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿ ಪೀಸ್ ಪೀಸ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಹುರ್ಗಡ್ಲೆ, ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ಐದರಿಂದ ಆರು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಆರರಿಂದ ಐದಷ್ಟು ಹಸಿಮೆಣ್ಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ನುಣ್ಣಗೆ ಆದಷ್ಟು ನುಣ್ಣಗೆ ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ ಈ ಅದಕ್ಕಿದ್ರೆ ಸಾಕಾಗುತ್ತೆ. ಇದನ್ನೊಂದು ಬಟ್ಲಿಗೆ ಹಾಕ್ಕೊಂಡು ಬೇಕು ಅನ್ನೋರು ನಾವು ಒಗ್ಗರಣೆ ಹಾಕ್ಕೋಬೋದು, ಬಟ್ ನಾನೇನು ಒಗ್ಗರಣೆ ಹಾಕ್ಕೋತಾ ಇಲ್ಲ. ತುಂಬಾ ಚೆನ್ನಾಗಿರುತ್ತೆ ಈ ಥರ ಕಾಯಿ ಚಟ್ನಿ ಸಬ್ಬಕ್ಕಿ ಇಡ್ಲಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಟ್ರೈ ಮಾಡಿ.
ಈ ಅದಕ್ಕಿದ್ರೆ ಸಾಕಾಗುತ್ತೆ ನಮಗೆ. ಇದಕ್ಕೆ ಬೇಕು ಅನ್ನೋರು ಒಗ್ಗರಣೆ ಹಾಕ್ಕೋಬೋದು, ಇಲ್ಲಾಂದರೆ ಇದನ್ನ ಸೈಡ್ಗೆ ಇಟ್ಕೊಂಬಿಡೋಣ. ಚಟ್ನಿ ಅನ್ನೋದು ರೆಡಿ ಆಗೈತೆ ನೋಡಿ. ನಾನು ಹದಿನೈದು ನಿಮಿಷ ಅನ್ನೋದು ಹಂಗೆ ಬಿಟ್ಟಿದ್ದೆ. ಇವಾಗ ಎಷ್ಟು ಚೆನ್ನಾಗಿ ಗಟ್ಟಿಯಾಗೈತೆ ಅಂದ್ಬಿಟ್ಟು ಅಂತ. ಅದಕ್ಕೆ ನೀರನ್ನೋದು ಕರೆಕ್ಟಾಗಿ ಒಂದು ಕಪ್ಪು ಮೊಸರಿಗೆ ಒಂದು ಕಪ್ ನೀರನ್ನೋದು ಸೇರಿಸ್ಕೊಂಡಿರೋದು. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಯಾಕಂದರೆ ಇನ್ನು ಸ್ವಲ್ಪ ಗಟ್ಟಿ ಥರ ಆಗೈತಲ್ಲ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೇನು ಸೋಡಾ ಆ ಥರ ಏನೂ ಬೇಕಾಗಿಲ್ಲ. ಇದು ಒಂದು ಸತಿ ಕ್ಲೀನಾಗಿ ಕಲಿಸ್ಕೊಂಬಿಟ್ಟು ಇಡ್ಲಿ ಥರ ಬ್ಯಾಟರ್ ಯಾವ ಥರ ಇರುತ್ತೋ ಅದೇ ಥರ ಕ್ಲೀನಾಗಿ ಕಲಿಸ್ಕೊಂಬಿಟ್ಟು ಇವಾಗ ನಮ್ಗೆ ಇಡ್ಲಿ ಪಾತ್ರೆ ಬರುತ್ತಲ್ಲ, ಅದಕ್ಕೊಂದು ಸ್ವಲ್ಪ ಆಯಿಲ್ ಅನ್ನೋದು ಅಪ್ಲೈ ಮಾಡಿಕೊಂಡು ಸೇಮ್ ನಾವು ಯಾವ ಥರ ಇಡ್ಲಿ ಹಾಕ್ತೀವೋ ಅದೇ ಥರ ಇಡ್ಲಿ ಹಾಕ್ಬಿಟ್ಟು ನಾವು ಸ್ಟೀಮ್ಗೆ ಇಕ್ಕಿದ್ರೆ ಸಾಕು, ಸಬ್ಬಕ್ಕಿ ಇಡ್ಲಿ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಸಿಂಪಲಾಗಿ ಮಾಡ್ಕೋಬೋದು, ತುಂಬ ಈಸಿ ಕೂಡ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇದು ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಸಬ್ಬಕ್ಕಿ ಹಾಕಿರ್ತೀವಲ್ಲ, ಸಬ್ಬಕ್ಕಿನೂ ಮತ್ತು ಮೊಸರು, ಇದು ಹೊಟ್ಟೆಯಲ್ಲಿ ಕೂಡ ತಣ್ಣಗಿರುತ್ತೆ. ತುಂಬ ಈಸಿ ಕೂಡ ಮಾಡ್ಕೋಬೋದು. ಒಂದೇ ಥರ ಇಡ್ಲಿ ತಿಂದು ಮಕ್ಕಳು ಕೂಡ ಬೇಜಾರಾಗಿರುತ್ತೆ. ಈ ಥರ ಒಂಥರ ಡಿಫ್ರೆಂಟಾಗಿ ಟ್ರೈ ಮಾಡಿ, ಅವ್ರು ಕೂಡ ಇಷ್ಟಪಟ್ಟು ತಿಂತಾರೆ. ನಾನು ಮಾಡಿರೋ ಕ್ವಾಂಟಿಟಿಗೆ ಒಂದು ಒಂದು ಎರಡು ಲಂಚ್ ಬಾಕ್ಸ್ಗಾಗುತ್ತೆ ಅಷ್ಟು ಕ್ವಾಂಟಿಟಿಗೆ, ಒಂದೊಂದು ಕಪ್ಪಿಗೆ ಅಷ್ಟಷ್ಟು ಒಂದು ಎರಡು ಇಬ್ಬರಿಗೆ ಲಂಚ್ ಬಾಕ್ಸ್ ರೆಡಿ ಆಗುತ್ತೆ. ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕ್ವಾಂಟಿಟಿ ನೋಡಿಕೊಂಡು ಕರೆಕ್ಟಾಗಿ ಜಾಸ್ತಿ ನಾವು ಎಷ್ಟು ಬೇಳೆ ಎಷ್ಟು ಸಬ್ಬಕ್ಕಿ ತಗೋತೀವೋ ಅಷ್ಟಕ್ಕೆ ನಾವು ರವೆ ಮೊಸರನ್ನು ತಗೋಬೇಕಾಗುತ್ತೆ ನೋಡಿ. ಮತ್ತು ಅದೆಲ್ಲ ಸ್ಟೀಮ್ ಆಗಿದ್ಮೇಲೆ ತೋರಿಸ್ತಾ ಇದ್ದೀನಿ ಇಡ್ಲಿ ಅನ್ನೋದು ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗೈತೆ ಅಂದ್ಬಿಟ್ಟು ಅಂತ. ಅಂಟಂಟು ಆ ಥರ ಏನೂ ಇರೋದಿಲ್ಲ, ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡೋದಂತೂ ಮರಿಬೇಡಿ. ಕಾಯಿ ಚಟ್ನಿಗೆ ಈ ಥರ ಸಬ್ಬಕ್ಕಿ ಇಡ್ಲಿ ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಒಂದೊಂದು ನೋಡ್ತಾ ಇದ್ದರೆ ತಿನ್ನಬೇಕು ಅನ್ಸುತ್ತಲ್ಲ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದು ಮಕ್ಳಿಗಂತೂ ಈ ಚಿಕ್ಕ ಚಿಕ್ಕ ಮಕ್ಳಿಗೆ ಇರ್ತಾರಲ್ಲ, ಈ ಹಲ್ಲು ಆ ಥರ ಏನೂ ಬಂದಿರಲ್ಲ, ಒನ್ ಆ್ಯಂಡ್ ಹಾಫ್ ಇಯರು ಆ ಥರ ಒನ್ ಇಯರು ಮಕ್ಕಳಿಗೆ, ಅಂಥವ್ರಿಗಂತೂ ತುಂಬಾ ಯೂಸ್ ಆಗುತ್ತೆ. ಯಾಕಂದರೆ ಮಕ್ಕಳು ಈ ಥರ ತುಂಬ ಸಾಫ್ಟಾಗಿರುತ್ತಲ್ಲ, ತುಂಬ ಚೆನ್ನಾಗಿ ತಿಂತಾರೆ. ಎಲ್ಲ ಒಂದು ಇದಕ್ಕೆ ಹಾಕ್ಕೋತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗೈತೆ ಅಂದ್ಬಿಟ್ಟು ಅಂತ. ಲಂಚ್ ಬಾಕ್ಸ್ಗೆ, ಬ್ರೇಕ್ಫಾಸ್ಟ್ಗೆ ಯಾರ್ಯಾರು ಮಕ್ಕಳು ಹಠ ಮಾಡ್ತಾರೆ ತಿನ್ನೋರು ಅಂಥವ್ರಿಗೆ ಈ ಥರ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ತುಂಬಾ ಈಸಿ ಕೂಡ ಮಾಡ್ಕೋಬೋದು. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಇಡ್ಲಿ ಅನ್ನೋದು ಸಬ್ಬಕ್ಕಿದೆ ಎಷ್ಟು ಚೆನ್ನಾಗೈತೆ ಅಂದ್ಬಿಟ್ಟು ಅಂತ ನೋಡಿದ್ರೆ ತಿನ್ನಬೇಕು ಅನ್ಸುತ್ತಲ್ಲ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಕಾಯಿ ಚಟ್ನಿಗೂ ಇದಕ್ಕೂ ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡೋದಂತೂ ಮರಿಬೇಡಿ. Thank you for watching.